ಅವರೆಲ್ಲ ನೆರೆಯ ರಾಜ್ಯದ ಗೋವಾದಲ್ಲಿದ್ದವರು. ಮಗ ಕುಡಿದು ಕಿರಿಕಿರಿ ಮಾಡ್ತಿದ್ದಕ್ಕೆ ಆತನ ಸಹವಾಸ ಬಿಟ್ಟು ಮಗಳ ಮನೆಯಲ್ಲಿದ್ದ ತಂದೆ. ಕೆಲ ದಿನಗಳ ಹಿಂದೆ ಕಾಲಿಗೆ ಬೆಂಕಿ ತಾಗಿ ಗಾಯಗೊಂಡಿದ್ದ ತಂದೆಯನ್ನ ಜಗಳ ಮಾಡಿ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ತಂದಿದ್ದ ಮಗ. ಇದಾದ ಬಳಿಕ ಬಿಟ್ಟು ಪರಾರಿಯಾಗಿದ್ರೆ ಇತ್ತ ನೊಂದ್ಕೊಂಡಂತಹ ತಂದೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದ. ಅನಾಥ ಶವವಾದ ವೃದ್ಧನಿಗೆ ಮಗಳನ್ನ ಕರೆದುಕೊಂಡು ಬಂದು ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದಾರೆ. ಅಷ್ಟಕ್ಕೂ ಪಾಪಿ ಮಗ ಮಾಡಿದ್ದೇನು? ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ತಂದೆಯ ಚಿತೆಗೆ ಬೆಂಕಿ ಇಟ್ಟ ಮಗಳು, ಕಣ್ಣೀರಲ್ಲೇ ತಂದೆಯ ಅಂತ್ಯ ಸಂಸ್ಕಾರ ನೆರವೇರಿಸಿದ ಕುಟುಂಬಸ್ಥರು. ನಿನ್ನೆಯವರೆಗೂ ಅನಾಥವಾಗಿದ್ದ ಶವಕ್ಕೆ ಕಡೆಗೂ ಮಗಳಿಂದಲೇ ಅಂತ್ಯ ಸಂಸ್ಕಾರ. ಅಷ್ಟಕ್ಕೂ ಈ ಮನಕಲಕುವ ದೃಶ್ಯ ಕಂಡು ಬಂದಿದ್ದು ಬೆಳಗಾವಿಯ ಸದಾಶಿವನಗರದಲ್ಲಿ. ಇಲ್ಲಿ ಮೃತಪಟ್ಟ ವ್ಯಕ್ತಿಯ ಹೆಸರು ಸತೀಶ್ವರ್ ಸಿನ್ಹಾ ಅಂತ. ಅರವತ್ತೆರಡು ವರ್ಷದ ಇವರು ಗೋವಾ ಮೂಲದವರು. ಬೆಳಗಾವಿಯ BIMS ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಬೆಳಗ್ಗೆ ಮೃತಪಟ್ಟಿದ್ರು. ಇವರ ಸಾವಿನ ಬಳಿಕ ಸಂಬಂಧಿಕರನ್ನ ಹುಡುಕಾಡಿದ ವೈದ್ಯರು ಸಿಬ್ಬಂದಿಗೆ ಶಾಕ್ ಕಾದಿತ್ತು. ಕಳೆದ ಹತ್ತು ದಿನಗಳ ಹಿಂದೆ ಆಸ್ಪತ್ರೆಗೆ ಕರೆದುಕೊಂಡು ಬಂದ ಮಗ ಉತ್ತಮ್ ಬಳಿಕ ಒಂದೇ ಅಲ್ಲ, ಅವ್ರಿಗೆ ಎಲ್ಲಾ ಚಿಕಿತ್ಸೆ ನೀಡಿ ನೋಡಿಕೊಂಡಿದ್ದೇ ಸಿಬ್ಬಂದಿ ಅನ್ನೋ ವಿಚಾರ. ಈ ವೇಳೆ ಆತನ ನಂಬರ್ ತೆಗೆದುಕೊಂಡು ಪರಿಶೀಲನೆ ಮಾಡಿದಾಗ ಕೂಡ ಆತ ಕೆಲಸ ಮಾಡ್ತಿದ್ದ ಹೋಟೆಲ್ ಮ್ಯಾನೇಜರ್ ನಂಬರ್ ಸಿಕ್ಕಿದೆ. ಅವರಿಗೆ ಕರೆ ಮಾಡಿ ಕೇಳಿದಾಗ ಆತ ಕೆಲಸ ಬಿಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಇದರಿಂದ ದಿಕ್ಕೇ ತೋಚದಾದ ಬಿಮ್ಸ್ ಸಿಬ್ಬಂದಿ ಕೂಡಲೇ ಶವವನ್ನ ಶವಾಗಾರಕ್ಕೆ ಶಿಫ್ಟ್ ಮಾಡಿ SHAHAPUR ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ರು. ಸ್ಥಳಕ್ಕೆ ಬಂದು ಮಾಹಿತಿ ಪಡೆದ ಪೊಲೀಸರಿಗೆ ಆಗಲೇ ಗೊತ್ತಾಗಿದ್ದು, ಪಾಪಿ ಮಗ ಮಾರ್ಚ್ ಇಪ್ಪತ್ತೆರಡರಂದೇ ತಂದೆಯನ್ನ ಆಸ್ಪತ್ರೆಗೆ ದಾಖಲಿಸಿ ಬಿಟ್ಟು ಹೋದ ವಿಚಾರ. ಈತ ಕೆಲಸ ಮಾಡ್ತಿದ್ದ ಹೋಟೆಲ್ ಅಡ್ರೆಸ್ ಪಡೆದು ಹೋಗಿ ಪರಿಶೀಲನೆ ಮಾಡಿದಾಗ ಆತ ಕುಡಿತಾ ಇದ್ದಿದ್ದ ಹತ್ತು ದಿನಗಳ ಹೋಟೆಲ್ಗೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಈ ವೇಳೆ ಆತನ ಹಿನ್ನೆಲೆ ಪಡೆದಾಗ ಗೋವಾದವ ಅಂತ ಗೊತ್ತಾಗಿದೆ. ಆತನ ಅಡ್ರೆಸ್ ಪಡೆದು ಅಲ್ಲಿಗೆ ಬಂದ ಸಿಬ್ಬಂದಿ ಕಳುಹಿಸಿದ್ದು, ಆಗ ಅಲ್ಲಿ ಮೃತ ಸತೀಶ್ವರ್ ಮಗಳು ಸಿಕ್ಕಿದ್ದಾಳೆ. ಅವಳಿಗೆ ಹೇಳಿ ಇಂದು ಕರೆದುಕೊಂಡು ಬಂದು ಆಕೆಯ ಕಡೆಯಿಂದ ತಂದೆಯ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದಾರೆ. ಹತ್ತು ದಿನದ ಹಿಂದೆ ಗೋವಾಗೆ ಹೋಗಿದ್ದ ಉತ್ತಮ್ ಸಹೋದರಿ ನಿಧಿ ಜೊತೆಗೆ ಜಗಳವಾಡಿಕೊಂಡು ತಂದೆಯನ್ನ ಕರೆದುಕೊಂಡು ಬಂದಿದ್ದ. ತಾನೇ ಚಿಕಿತ್ಸೆ ಕೊಡಿಸೋದಾಗಿ ಕರೆದುಕೊಂಡು ಬಂದ ಬಳಿಕ ಆಕೆ ಸಂಪರ್ಕಕ್ಕೂ ತಂದೆ ಸಿಕ್ಕಿಲ್ಲ. ಈತ ಸುಳ್ಳು ಹೇಳಿ ಕರೆದುಕೊಂಡು ಬಂದು ಆಸ್ಪತ್ರೆಗೆ ಬಿಟ್ಟು ಹೋದವ ನಾಪತ್ತೆಯಾಗಿದ್ದಾನೆ. ಈತ ಮಗಳು, ಆಕೆಯ ಗಂಡ ಮತ್ತು ಮೊಮ್ಮಕ್ಕಳು ಬಂದು ಬೆಳಗಾವಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ವಾಪಸ್ಸಾಗಿದ್ದಾರೆ.
ಉತ್ತಮ್ ಸಿನ್ಹಾ ಹುಡುಗನ ಕೆಲಸ ಕೇಳ್ಕೊಂಡ್ ಬಂದಿದ್ರೆ ಅವ್ನು ಕೆಲಸಕ್ಕೆ ಇಟ್ಕೊಂಡಿದ್ದೆ. ಇಲ್ಲ ಒಂದು ಐದಾರು ತಿಂಗಳು ಕೆಲಸ ಮಾಡಿದವ. ಕೆಲಸ ಮಾಡಿ ಆಮೇಲೆ ಸರಿ ಭಾಳ ಕುಡಿತಿದ್ದೆ. ಅದ್ರ ಸಂಬಂಧ ನಾವು ತೆಗೆದ್ವಿ ಅವನ್ನ. ತೆಗೆದಾದ್ಮೇಲೆ ಇಲ್ಲಿ ಕೆಲಸ ಬಿಟ್ಟು ಬೇರೆ ಕಡೆ ಎಲ್ಲ ಎಲ್ಲ ಬೆಳಗಾವದಾಗ ಕೆಲಸ ಮಾಡಕತ್ತಿದ್ರು ಅವ. ಅದ್ರ ಮುಂದೆ ಅಲ್ಲಿ ಏನಾತಂತ ಗೊತ್ತಿಲ್ರಿ. ಇವತ್ತು ಬೆಳಿಗ್ಗೆ ಅಚಾನಕ್ ನಂಗೆ ಫೋನ್ ಬಂತು, ಉತ್ತಮ್ ಸಿನ್ಹಾ ಅವರಪ್ಪ ತೀರ್ಕೊಂಡಾರ ಹಿಂಗಂತ ಫೋನ್ ಮಾಡಿದ್ರು. ದವಾಖಾನಿಂದ ಮೇಡಮ್ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದ್ರು ಕೂಡಲೇ ಮತ್ತೆ ಅವ್ನ ಕಾಂಟ್ಯಾಕ್ಟ್ ಇಲ್ಲ, ಅವ್ನ ಕಡೆ ಮೊಬೈಲ್ ಇಲ್ಲ, ಏನಿಲ್ಲ. ನಾ ಹಿಂದೆ ಅವ್ರ ಅಕ್ಕನ ಫೋನ್ ನಂಬರ್ ಇತ್ತು, ಅವ್ರ ಅಕ್ಕಗೆ ಫೋನ್ ಮಾಡಿ ಹಿಂಗೆ ಡೆತ್ ಆಗ್ಯಾರ ಅಂತ ಹೇಳಿದೆ. ಅದ್ರ ಸಂಬಂಧ ಅವ್ರಿಗೆ ಅಲ್ಲಿಂದ ಗೋವಾದಿಂದ ಬರಗತ್ತಾರ್ರಿ. ಮುಂದೆ ಅವ್ರ ಪ್ರೋಗ್ರಾಮ್ ಏನು ಇಲ್ಲಿ ಮಾಡ್ತಾರೋ ಅಲ್ಲಿ ಮಾಡ್ತಾರೋ ಇದೇನು ವಿಷಯ ಗೊತ್ತಿಲ್ಲ ರೀ. ಅದು ಅಡ್ಮಿಟ್ ಮಾಡಿದ ವಿಷಯನೂ ನಮ್ಗೆ ಗೊತ್ತಿಲ್ಲ. ಆ, ನಾವಂತೂ ಆ, ಈ ಥರ ಚರ್ಚೆ ನಡ್ಸ್ಬೋದೈತ್ರಿ. ಮುಂದೆ ಏನಾದ್ರು ಗೊತ್ತಿಲ್ಲ ನಮ್ಗೆ. ಅವ್ರಿಗೂ ಭಾಳ ಕಾಂಟ್ಯಾಕ್ಟ್ ಇಲ್ಲ.
ನಿಮಗೆ ಹೆಂಗ್ ಫೋನ್ ನಿಮಗೆ ಹೆಂಗ್ ಫೋನ್ ಬಂತು?
ನನಗೊಂದು ಫೋನ್ ಬಂತಂದ್ರೆ ಅವ್ರಿಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಟ್ಟಿದ್ರಿ ನಾ. ಅದು ಉತ್ತಮ ಅನ್ನೋ ಹುಡುಗಗೆ.
ಯಾರಿಗೆ?
ಅವನ ಆಧಾರ್ ಕಾರ್ಡ್ ನನ್ನ ಫೋನ್ ನಂಬರ್ ಐತ್ರಿ. ಅದ್ರ ಸಂಬಂಧ ಆ ನಂಬರಲ್ಲಿ ಯಾಡ್ ಯಾಡ್ ಮಾಡ್ಯಾನ ಅವ್ನ ನಂಬರ್. ಅದಕ್ಕೆ ಫೋನ್ ಬಂದಿತ್ರಿ ಆ ನಂಬರ್. ಮತ್ತು SHAHAPUR ಸ್ಟೇಷನ್ ಫೋನ್ ಬಂದಿತ್ತು ನನಗೆ. ಅವ್ರ ಸಾಹೇಬ್ರಿಗೂ ಭೀ ಅದೇ ಹೇಳಿದ್ದೆ. ಅವ್ರ ಅಪ್ಪನ ಕರ್ಕೊಂಡ್ ವಿಷಯನೂ ಗೊತ್ತಿಲ್ಲ, ಅಲ್ಲಿ ಅಡ್ಮಿಟ್ ಮಾಡಿದ ವಿಷಯನೂ ಗೊತ್ತಿಲ್ಲ. ನಮ್ಗೆ ಗೊತ್ತಿದ್ರೆ ನಾವು ಏನಾರು ಹೋಗಿ ನೋಡಿ ಅವ್ರದ್ದು ಏನಾರ ಒಂದು ಒಳ್ಳೆ ಕೆಟ್ಟದ್ದು ಮಾಡ್ತಿದ್ವು. ಏನು ಗೊತ್ತಿಲ್ಲ. ಅಚಾನಕ್ ಇವತ್ತು ಫೋನ್ ಬಂದಾಗ ವಿಷಯ ಗೊತ್ತಾಗಿದ್ರು.
ಅಡ್ಮಿಟ್ ಮಾಡಕ್ಕನು
ಏನ್ ಅಡ್ಮಿಟ್ ಮಾಡ್ತೇನೋ ನಾನು ಹಿಂಗೆ ಏನು ಹೇಳಿದ್ರು.
ಇಲ್ಲಿ ತನಕ ವಾಪಸ್
ಬರೀ ರೊಕ್ಕ ಅಷ್ಟ ಕೇಳಿದ, ನಮ್ಗೆ ಸ್ವಲ್ಪ ರೊಕ್ಕ ಬೇಕಾಗ್ಯಾವ ಹಿಂಗೆ ಅವ. ಅವಾಗ ಅವ್ನು ಕೇಳಿದಾಗೆಲ್ಲ ಸಾವಿರ ಎರಡ್ ಸಾವಿರ ಐನೂರು ಹಿಂಗೆ ಫೋನ್ ಪೇ ಅದು ಮಾಡ್ಕೊಂತ ಬೇರೆ ನಂಬರ್ ಮಾಡಿ ಅವ್ರ ಕಡೆ ಫೋನು ಇಲ್ಲ ಮಾಡಿ ಇಷ್ಟ ಬಿಟ್ರೆ ಮುಂದೆ ಏನಾಗ್ತೈತಿ ಗಡಪಾಗ್ಯ ನಾವು ಏನು ಗೊತ್ತಿಲ್ಲ. ಅವ ಎಲ್ಲಿ ಹೋಗ್ಯಾನ ಎಲ್ಲಿ ಬಂದ, ನಾವು ಒಂಥರ ಮೆಂಟಲ್ ಗತನೆ ಮನುಷ್ಯರ ಅವ. ಎಲ್ಲಿ ಹೋದ ಎಲ್ಲಿ ಬಂದ ಎಲ್ಲಿ ಎಲ್ಲಿ ಮಾಡಕತ್ತಾನ ಏನ್ ಅರ್ಥನೇ ಇಲ್ರಿ. ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ. ಇಲ್ರಿ, ಇಂಥ ಪಾಪಿ ಮಕ್ಕಳು ಹುಟ್ಟಬಾರ್ದ್ರಿ. ಹೊಟ್ಟೆ ಹುಟ್ ಅಲ್ರಿ. ಅವ್ ಸೇಫ್ಟಿ ಆಗಿ ಅಲ್ಲಿ ಗೋವಾದೊಳಗ ಅವ್ರ ಮನ್ಯಾಗ ಆರಾಮ್ಸೆ ಇದ್ರು, ಸ್ವಂತ ಮನಿ ಐತಿ, ಎಲ್ಲ ಐತಿ ಅವ್ರದ್ದು. ಅಂತ ಮನುಷ್ಯ ನೀವು ಹೋಗಿ ಡ್ರಿಂಕ್ಸ್ನ್ಯಾಗ ನಿಷೇಧದೊಳಗ ಹೋಗಿ ಅವ್ನ ಕರ್ಕೊಂಡ್ ಬಂದಿಲ್ಲ ದರ್ಶನ. ಮತ್ತೆ ಅವ್ರ ಮನೆಯವ್ರ ಹೆಂಗ್ ಶಾಣೆಯರ್ ಇರ್ಬೇಕ್ರಿ. ಅವ್ರ ಮಗಳೈತಿ, ಹಳೆಯ ಅದಾನ, ಮನಿ ಐತಿ, ಅವ್ರನ್ನ ತಿಳ್ಕೊಬೇಕಲ್ಲ. ಇವ್ ಡ್ರಿಂಕ್ಸ್ ಮ್ಯಾನ್ ಮೊದ್ಲ ಐದಾರು ವರ್ಷ ಐತಿ ಮನಿ ಬಿಟ್ಟ. ಅವ್ನ್ ಕಳ್ಸಿದ್ರಿ ಇವ್ನ ಜೋಡಿ ಕಳ್ಸಿದ್ರೆ ಏನಾಗ್ತೈತಿ ಅನ್ನೋ ಅವ್ರು ಅವ್ರಿಗೂ ಇರಂಗಿಲ್ರಿ. ಇವ್ನ ಜೋಡಿ ಕಳ್ಸಿಕೊಟ್ಟಾರ. ಇವ ಎಲ್ಲ ತಗೊಂಬಂದ ಆರಾಮಿಲ್ಲ ಅಂದ್ರೆ ಅದು ಸಿವಿಲ್ ಏನ್ ಫ್ರೀ ಐತಿ ಅಂತ ಹೇಳಿ ಅಲ್ಲ ಅಡ್ಮಿಟ್ ಮಾಡಿದ ಹೋಗ್ಬಿಟ್ಟ ನಾವ.
ಸದ್ಯ SHAHAPUR ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದು ನಾಪತ್ತೆಯಾದ ಮಗನನ್ನ ಹುಡುಕಾಡ್ತಾ ಇದ್ದಾರೆ. ಇನ್ನೊಂದು ಕಡೆ BIMS ಆಸ್ಪತ್ರೆಯಲ್ಲಿ ಈ ರೀತಿ ರೋಗಿಗಳನ್ನ ತಂದು ಬಿಟ್ಟು ಹೋಗುವವರ ಸಂಖ್ಯೆ ಕೂಡ ಹೆಚ್ಚಾಗಿದ್ದು, ಇದಕ್ಕೆ ಕಡಿವಾಣ ಹಾಕೋಕೆ ಕೆಲ ಮಾರ್ಗಸೂಚಿಗಳನ್ನ ಮಾಡಿಕೊಳ್ತಿದ್ದಾರೆ. ಅದೇನೇ ಹೇಳಿ, ಮುಪ್ಪಿನ ಕಾಲದಲ್ಲಿ ತಂದೆ ಜೊತೆಗಿರ್ಬೇಕಿದ್ದಂತಹ ಪಾಪಿ ಮಗ ಆಸ್ಪತ್ರೆಯಲ್ಲಿ ಅಪ್ಪನನ್ನ ಬಿಟ್ಟು ಹೋಗಿದ್ದು, ಎಲ್ಲರೂ ಇದ್ದು ಅನಾಥವಾಗಿ ಕೊರಗಿ ಸಾವನ್ನಪ್ಪಿದ್ದ ತಂದೆಗೆ ಕೊನೆಗೆ ಮಗಳಾದ್ರೂ ಬಂದು ಅಂತಿಮ ವಿಧಿವಿಧಾನವನ್ನ ನೆರವೇರಿಸಿದ್ದಾಳೆ.